ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಅಡುಗೆ ಮನೆಯಲ್ಲಿ ಜಿಡ್ಡಿಲ್ಲದೆ ನೀಟಾಗಿ ನಾವು ಯಾವಾಗಲೂ ಮೇಂಟೈನ್ ಮಾಡಬೇಕು ಅಂತ ನಿಮಗೂ ಅನಿಸಿದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿಂಬೆ ಹಣ್ಣುಗಳನ್ನು ಬಳಸಿದ ನಂತರ ಅದರ ಸಿಪ್ಪೆಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಬಿಸಾಕ್ತೀವಿ. ಈ ಸಿಪ್ಪೆಗಳಿಂದ ತುಂಬಾ ಯೂಸ್ ಆಗುತ್ತೆ. ಅದು ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನಾನು ಇವತ್ತು ತೋರಿಸ್ತೀನಿ. ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹಾಗೆ ಹೊರ್ಗಡೆ ನಾವು ತುಂಬಾ ದುಡ್ಡು ಕೊಟ್ಟು ತರುವಂಥ ಕೆಲವೊಂದು ವಸ್ತುಗಳಿಗಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಾವು ಯೂಸ್ ಮಾಡ್ಕೋಬೋದು. ಅದು ಏನೇನಕ್ಕೆ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಿಂಬೆಹಣ್ಣಿನ ಸಿಪ್ಪೆಗಳು ಅಷ್ಟೇ ಅಲ್ಲ, ನಾನು ಸ್ವಲ್ಪ ಮೆತ್ತಗಾಗಿರತ್ತಲ್ಲ, ಅದನ್ನು ಬಳಸೋಕ್ಕಾಗಲ್ಲ ಅನ್ನೋ ಥರ ಅಂತ ನಿಂಬೆಹಣ್ಣುಗಳಿರುತ್ತಲ್ಲ, ಅಂಥದನ್ನು ಸಹ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಆದರೆ ಕೊಳ್ತಿರೋದನ್ನು ಬಳಸಬೇಡಿ. ಸ್ವಲ್ಪ ನಮಗೆ ಹಣ್ಣಾಗ್ಬಿಟ್ಟಿದೆ, ಅದರಲ್ಲಿ ರಸನೇ ಜಾಸ್ತಿ ಇಲ್ಲ ಅನ್ನತ್ತಲ್ಲ, ಅಂಥ ನಿಂಬೆಹಣ್ಣುಗಳನ್ನು ಬಿಸಾಕದೆ ಈ ರೀತಿ ಕಟ್ ಮಾಡಿ ಬಳಸ್ಕೋಬೋದು. ಹಾಗೆ ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಇದ್ರ ಜೊತೆಗೇ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಮುಕ್ಕಾಲು ಲೀಟ್ರಷ್ಟು ನೀರನ್ನು ತಗೊಂಡು ಈ ನಿಂಬೆಹಣ್ಣಿನ ಸಿಪ್ಪೆ, ನಿಂಬೆಹಣ್ಣು ಎಲ್ಲ ಹಾಕಿದ್ದೀನಿ. ಇದನ್ನು ನೋಡಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ, ಬೇರೆ ಏನೂ ಹಾಕಿಲ್ಲ, ಬರೀ ನಿಂಬೆಹಣ್ಣಿನ ಸಿಪ್ಪೆ ಹಾಗೆ ಸ್ವಲ್ಪ ಬೇಡ ಅಂತ ಬಿಸಾಕಕ್ಕಿಟ್ಟಿರುವಂಥ ನಿಂಬೆಹಣ್ಣುಗಳು ಕೆಲವು ಎರಡೆರಡು ಅದನ್ನು ಕಟ್ ಮಾಡಿ ನಾನಿಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಕುದಿಸ್ಕೋಬೇಕು. ನೀರು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಈ ಒಂದು ನಿಂಬೆಹಣ್ಣಿನ ರಸ ಏನಿರುತ್ತೆ, ನೀರು ಮಾತ್ರ ಸಪ್ರೇಟಾಗಿ ತಕ್ಕೊಳ್ಳಿ, ಸಿಪ್ಪೆಗಳನ್ನೆಲ್ಲ ಅದರಲ್ಲೇ ಇಟ್ಕೊಳ್ಳಿ, ನೀರು ಮಾತ್ರ ಸಪ್ರೇಟಾಗಿ ನೋಡಿ ಈ ರೀತಿ ಸ್ಟ್ರೈನ್ ಮಾಡ್ಕೊಳ್ಳಿ. ಈ ಒಂದು ನಿಂಬೆಹಣ್ಣಿನ ಸಿಪ್ಪೆ ಏನಿರುತ್ತೆ ಬೇಯಿಸಿದ ಮೇಲೆ ಇದನ್ನು ಬೇಕಾದ್ರೆ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮತ್ತೆ ನೀವು ಈ ನೀರೊಳಗಡೆ ಮಿಕ್ಸ್ ಮಾಡ್ಬೋದು. ಅಂದರೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಇದೇ ನೀರನ್ನು ಹಾಕಿ ಗ್ರೈಂಡ್ ಮಾಡಿದ್ರೆ ಸ್ವಲ್ಪ ಪೇಸ್ಟ್ ಥರ ಆಗುತ್ತಲ್ಲ, ಮತ್ತೆ ಅದನ್ನು ಸ್ಟ್ರೈನ್ ಮಾಡಿ ಇದರಲ್ಲಿ ಹಾಕ್ಬೋದು. ನಾನು ಬರೀ ಈ ಒಂದು ಬೇಯಿಸಿದಂಥ ನೀರನ್ನು ಮಾತ್ರನೇ ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ನಿಂಬೆಹಣ್ಣಿನ ರಸನ ಏನು ತಕ್ಕೊಂಡಿದ್ದೀವಿ, ಇದಕ್ಕೆ ನಾವಿವಾಗ ಯಾವ್ಯಾವ ವಸ್ತುಗಳನ್ನು ಸೇರಿಸ್ಬೇಕಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾದ ಒಂದು ವಸ್ತು ಫಸ್ಟ್ ನಾವು ಹಾಕಬೇಕಾಗಿರುವಂಥದ್ದೇ ಇದು. ಇದೊಂದನ್ನು ಹಾಕಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಒಂದು ಲೆಮನ್ ಸಾಲ್ಟ್ ಅಂತ ಎಲ್ಲ ಗ್ರಾಸರಿ ಶಾಪ್ಗಳಲ್ಲೂ ನಿಮಗೆ ಈಸಿಯಾಗಿ ಸಿಗತ್ತೆ. ನೋಡಿ, ಇದು ಒಂದು ಎರಡು ಸ್ಪೂನಷ್ಟಿದ್ರೆ ಸಾಕು, ಸಕ್ಕರೆ ಕಾಳು ಥರ ಇರುತ್ತೆ ಇದು. ನೋಡಿ, ಇದಕ್ಕೆ ನಾನೀಗ ಲೆಮನ್ ಸಾಲ್ಟನ್ನು ಹಾಕ್ಕೋತಾ ಇದ್ದೀನಿ. ಇದು ಜಾ ಎರಡು ಮೂರು ಸ್ಪೂನ್ ಅಷ್ಟಾದ್ರೂ ಹಾಕ್ಕೋಬೋದು, ಜಾಸ್ತಿ ಹಾಕಿದಷ್ಟು ನಿಮಗೆ ಚೆನ್ನಾಗಿ ವರ್ಕ್ ಆಗತ್ತೆ. ನೆಕ್ಸ್ಟು ನಾನು ಇದಕ್ಕೆ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಸರ್ತಿ ಹಾಕೋಕೆ ಹೋಗ್ಬೇಡಿ. ಇದು ಅಷ್ಟೇ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ನಿಮಗೆ ಜಾಸ್ತಿ ಬೇಕಂದರೆ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಒಂದು ಮೂರು ನಾಲ್ಕು ದಿನಕ್ಕಾಗುವಷ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಡುಗೆ ಸೋಡಾ ಬೆ ಜಾಸ್ತಿ ಹಾಕಿದ್ರೆ ಈ ರೀತಿ ಹೊರಗಡೆ ಎಲ್ಲ ಉಕ್ಕು ಬಂದುಬಿಡುತ್ತೆ. ನೆಕ್ಸ್ಟು ಇದಕ್ಕೆ ನಾನು ವಿಮ್ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರಾ ಪಾತ್ರೆ ತೊಳೆಯೋದಕ್ಕೆ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ವಿಮ್ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು ಹಾಕ್ಕೊಳ್ಳಿ ಇದನ್ನು. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿವಾಗ ಹಾಕಿರೋ ಎಲ್ಲ ವಸ್ತುಗಳನ್ನು ನೀವು ಹಾಕಿದಾಗ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹೊರಗಡೆಯಿಂದ ಏನು ಕಾಸ್ಟ್ಲಿ ದುಡ್ಡು ಕೊಟ್ಟೆಲ್ಲ ತರ್ತೀವಲ್ಲ, ಆ ಲಿಕ್ವಿಡ್ಸ್ ಎಲ್ಲ ಇದ್ರ ಮುಂದೆ ಏನೂ ಇಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ನಾನಿವಾಗ ತೋರಿಸ್ತೀನಿ. ತುಂಬ ಕಷ್ಟವಾದಂಥ ವಸ್ತುಗಳನ್ನು, ಅಂದರೆ ತುಂಬ ಕಷ್ಟಪಟ್ಟು ಕ್ಲೀನ್ ಮಾಡ್ತೀವಲ್ಲ ಅಂಥದನ್ನು ಸಹ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗಾಗಿನೇ ಲೆಮನ್ ಸಾಲ್ಟನ್ನು ಮಿಸ್ ಮಾಡದೆ ಹಾಕಿ. ಅದು ಜಾಸ್ತಿ ಆಗ್ದಷ್ಟು ನಿಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ನೀವು ತೊಗೊಂಡಿರೋ ಅಂಥ ಕ್ವಾಂಟಿಟಿ ಮೇಲೆ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಎರಡು ಮೂರು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ತಾಮ್ರದ ಪಾತ್ರೆ. ಅದರಲ್ಲಿ ನೀರು ಹಿಡ್ ಹಿಡ್ದಿಡ್ತೀವಿ. ಸೊ ಅದ್ರ ಮೇಲೆ ಮುಚ್ಚಳೋಂಥ ಮುಚ್ಚಳ ಇದು. ನಾನು ಕೆಳಗಡೆ ಒಂದು ಪಾತ್ರೆನೂ ಸಹ ಇದೇ ರೀತಿ ಕ್ಲೀನ್ ಮಾಡಿ ತೋರಿಸ್ತೀನಿ. ಫಸ್ಟು ಇಲ್ಲಿ ನೋಡಿ, ಇದಕ್ಕೆ ನಾನು ಇವಾಗ ಏನು ಪ್ರಿಪೇರ್ ಮಾಡ್ಕೊಂಡಿದ್ದೀನಲ್ಲ ಆ ನೀರನ್ನು ಹಾಕ್ತೀನಿ. ಫಸ್ಟ್ ನೋಡಿ ಹೇಗಿದೆ ಅಂತ ನಿಮಗೆ ಜಿಡ್ಡಾಗ್ಬಿಟ್ಟಿದೆ ಅದ್ರ ಮೇಲೆಲ್ಲ ನೋಡಿ. ಈಗ ಈ ನೀರನ್ನು ನಾನು ಈ ರೀತಿ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಹಾಗೆ ಬಿಡ್ತೀನಿ. ತುಂಬ ಉಜ್ಜಬೇಕು ಅಂತ ಇಲ್ಲ, ಒಂದು ಸಾಫ್ಟಾಗಿರೋಂಥ ಸ್ಕ್ರಬ್ಬರ್ ತೊಗೊಂಡು ಸ್ವಲ್ಪ ಲೈಟಾಗಿ ರಬ್ ಮಾಡಿದ್ರೂ ಸಾಕಾಗತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಆ ನೀರು ಹಾಕ್ತಾ ಇರುವಾಗಲೇ ಅದ್ರ ಮೇಲೆ ಇರೋ ಅಂಥ ಒಂದು ಕೊಳೆ ಎಲ್ಲ ಬಿಟ್ಕೋತಾ ಬರುತ್ತೆ. ತುಂಬ ಉಜ್ಜಬೇಕಂತಿಲ್ಲ. ತಾಮ್ರದ ಪಾತ್ರೆಗಳೇನಾದರೂ ತುಂಬ ಕರೆ ಕಟ್ಟಿದರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಕ್ಲೀನ್ ಮಾಡೋರಿಗೆ ಗೊತ್ತಿರುತ್ತೆ ಆ ಕಷ್ಟ ಏನಂತ. ಈ ರೀತಿ ಲಿಕ್ವಿಡ್ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಲಿಕ್ವಿಡ್ ಹಾಕಿದ್ಮೇಲೆ ನಾನಿಲ್ಲಿ ಒಂದು ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ನಿಮಗೆ ಮತ್ತೆ ಸ್ವಲ್ಪ ಲಿಕ್ವಿಡ್ ಏನಾದರೂ ಬೇಕಂದರೆ ಸ್ವಲ್ಪ ಲಿಕ್ವಿಡನ್ನು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ರಬ್ ಮಾಡಿ ತುಂಬ ಫಾಸ್ಟಾಗಿ ಕ್ಲೀನ್ ಮಾಡ್ಕೋಬೋದು. ಇದೇ ರೀತಿ ನಾನು ಕೆಳಗಡೆ ಒಂದು ಪಾತ್ರೆನೂ ಸಹ ಕ್ಲೀನ್ ಮಾಡಿದ್ದೀನಿ. ನೋಡಿ, ಕೆಳಗಡೆನೂ ಸಹ ಅದೇ ರೀತಿ ಅದೇ ಲಿಕ್ವಿಡಲ್ಲೇ ನಾನು ಕ್ಲೀನ್ ಮಾಡಿದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇದನ್ನು ನೀರಲ್ಲಿ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಒರೆಸ್ಬೇಕಾಗತ್ತೆ. ನೀರು ಬಂದು ಉಪ್ಪು ನೀರನ್ನು ನೀವು ಬಳಸೋದ್ರಿಂದ ಬೇಗ ಕಪ್ಪಾಗತ್ತೆ. ಹಾಗಾಗಿ ಉಪ್ಪು ನೀರು ಬಳಸಬೇಡಿ ತೊಳೆಯೋದಕ್ಕೆ. ಮಾ ಆ ತೊಳೆದಾದಮೇಲೆ ಬಟ್ಟೆನಲ್ಲಿ ಒರೆಸ್ಬಿಟ್ರೆ ಯಾವುದೇ ರೀತಿ ಮಾರ್ಕ್ ಉಳಿಯಲ್ಲ ಅದ್ರ ಮೇಲೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಲಿಕ್ವಿಡನ್ನು ಈ ರೀತಿ ಪಾತ್ರೆಗಳ ತಳ ಏನಾದರೂ ಕಪ್ಪಾಗಿದ್ದರೆ, ಕರೆ ಕಟ್ಟಿದರೆ, ಹಾಗೆ ಈ ಸ್ಟೀಲ್ ಪಾತ್ರೆಗಳೆಲ್ಲ ಏನಾಗತ್ತಂದರೆ ಡಲ್ ಅನ್ನಿಸ್ತಾ ಇರುತ್ತೆ, ಶೈನಿಂಗೇ ಇರಲ್ಲ ಅನ್ನಿಸ್ತಾ ಇರುತ್ತಲ್ಲ, ಅಂಥ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ, ಹಾಗೆ ಒಳಗಡೆ ಕೆಲವೊಂದು ಸರ್ತಿ ಕುಕ್ಕರ್ ಒಳಭಾಗದಲ್ಲೂ ಸಹ ಕರೆ ಕಟ್ಟಿರುತ್ತಲ್ಲ, ಅಂಥ ಕರೆಗಳನ್ನು ತೆಗೆಯೋದಕ್ಕೂ ಸಹ ಈ ಲಿಕ್ವಿಡ್ ತುಂಬಾ ಹೆಲ್ಪ್ ಆಗುತ್ತೆ. ಈ ಲಿಕ್ವಿಡ್ನ ಸ್ವಲ್ಪ ಈ ರೀತಿ ಹಾಕ್ಕೊಂಡು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಕುಕ್ಕರ್ ಮೇಲೆ ಆ ತಳದ ತಳಭಾಗದಲ್ಲಿ ಕರೆ ಏನಿತ್ತು ಅದ್ರ ಮೇಲೆ ಲಿಕ್ವಿಡನ್ನು ಹಾಕಿ ನಾನು ಈ ಸ್ಕ್ರಬ್ಬರಲ್ಲಿ ಈ ರೀತಿ ರಬ್ ಮಾಡ್ತಾಯಿದ್ದೀನಿ ನೋಡಿ.
ಎಷ್ಟು ನೀಟಾಗಿ ಹೋಗುತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ. ಒಳಗಡೆ ಕರೆ ಕಟ್ಟಿರುತ್ತಲ್ಲ ಅಂಥ ಕುಕ್ಕರನ್ನು ಸಹ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಈ ಲಿಕ್ವಿಡಿಂದ. ವಾರ ಪೂರ್ತಿ ನಾವು ಯೂಸ್ ಮಾಡುವಂಥ ನಿಂಬೆ ಹಣ್ಣಲ್ಲಿ ಸಿಪ್ಪೆಗಳನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಒಂದಿನ ಈ ರೀತಿ ಲಿಕ್ವಿಡ್ ಮಾಡಿ ಇಟ್ಕೊಂಡ್ರೆ ನಾವೊಂದು ನಾಲ್ಕೈದು ದಿನ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ರಬ್ ಮಾಡಿ ತೊಳೆದ್ಬಿಡಿ, ತುಂಬ ಚೆನ್ನಾಗಿ ಶೈನಿಂಗು ಬರುತ್ತೆ, ಕ್ಲೀನ್ ಸಹ ಬೇಗ ಮಾಡ್ಕೋಬೋದು. ನಾನು ಒಳಗಡೆ ಹೊರಗಡೆ ಎಲ್ಲ ಕಡೆಯೂ ಕ್ಲೀನ್ ಮಾಡಿ ಆದಮೇಲೆ ತೊಳೆದು ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ. ಇಲ್ಲಿ ನೋಡಿ, ಕುಕ್ಕರು ಅಷ್ಟೇ ಒಳಗಡೆನೂ ಕ್ಲೀನ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ಇನ್ನು ಕಿಚನಲ್ಲಿರುವಂಥ ಕೊಳಾಯಿಗಳಿರ್ಬೋದು, ಹಾಗೆ ಬಾತ್ರೂಮು ಟಾಯ್ಲೆಟಲ್ಲಿರುವಂಥ ಕೊಳಾಯಿಗಳಿರ್ಬೋದು, ಅದ್ರ ಮೇಲೆ ಎಷ್ಟೇ ಕರೆ ಕಟ್ಟಿರಲಿ ನಿಮಗೆ ಸಾಲ್ಟ್ ವಾಟರ್ ಸ್ಟೇನ್ಸ್ ಏನಾದರೂ ಇದ್ದರೂ ಸಹ ಈ ಒಂದು ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಹಾಕಿ ಸ್ವಲ್ಪ ಈ ರೀತಿ ರಬ್ ಮಾಡಿ, ತುಂಬ ಒಂದು ಸ್ಟೇನ್ಸ್ ಜಾಸ್ತಿ ಇತ್ತು ಅಂದರೆ ನೀವು ಇನ್ನೂ ಸ್ವಲ್ಪ ಅಡುಗೆ ಸೋಡಾನು ಹಾಗೆ ಲೆಮನ್ ಸಾಲ್ಟನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಸಪ್ರೇಟಾಗಿ ಈ ಲಿಕ್ವಿಡನ್ನು ಹಾಕ್ಕೊಂಡು ಮತ್ತೆ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಕರೆ ಇದ್ದರೆ ಖಂಡಿತ ಈ ಒಂದು ಐಡಿಯಾನ ಟ್ರೈ ಮಾಡಿ. ಈ ರೀತಿ ರಬ್ ಮಾಡಿಬಿಟ್ಟು ತೊಳೆದ್ರೆ ಸಾಕು, ಶೈನಿಂಗು ಇರುತ್ತೆ. ಆ ಕೊಳಾಯಿಗಳ ಮೇಲೆ ಸ್ಟೀಲ್ದಾಗಿರೋದ್ರಿಂದ ಶೈನಿಂಗು ಚೆನ್ನಾಗಿರುತ್ತೆ. ಹಾಗೆಯೇ ಆ ಸುತ್ತ ಇರುವಂಥ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬೋದು ಇದರಲ್ಲೇ. ಇನ್ನು ನೆಕ್ಸ್ಟು ಮುಖ್ಯವಾಗಿ ಗ್ಯಾಸ್ ಸ್ಟವ್ ಹತ್ರ ಹಾಗೆ ಗ್ಯಾಸ್ ಸ್ಟವ್ ಸುತ್ತ ಇರುವಂಥ ಟೈಲ್ಸ್ ಇರ್ಬೋದು, ಕೌಂಟ್ರ್ ಟಾಪ್ ಇರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಈ ಒಂದು ಲಿಕ್ವಿಡ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದ್ರ ಮೇಲೆ ಅಂದರೆ ನಾನು ಇವಾಗೇನು ಸ್ಕ್ರಬ್ಬರ್ ತೋರಿಸಿದೆ, ಆ ರೀತಿ ಸಾಫ್ಟಾಗಿರೋಂಥ ಸ್ಕ್ರಬ್ಬರ್ ತೊಗೊಳ್ಳಿ. ಈ ಒಂದು ಗ್ಲಾಸ್ ಟಾಪ್ ಇರೋವಂಥ ಸ್ಟವ್ಗಳಾದರೆ, ಇಲ್ಲಾಂದರೆ ಸ್ಕ್ರ್ಯಾಚ್ ಬಿದ್ದುಬಿಡುತ್ತೆ. ಹಾಗಾಗಿ ಅದ್ರ ಮೇಲೆ ಲಿಕ್ವಿಡನ್ನು ಈ ರೀತಿ ಅಪ್ ಹಾಕ್ಕೊಂಬಿಟ್ಟು ಎಲ್ಲ ಕಡೆ ಈ ರೀತಿ ರಬ್ ಮಾಡಿ ಅಷ್ಟೇ. ರಬ್ ಮಾಡಿ ಬಟ್ಟೆ ತೊಗೊಂಡು ಒರೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟೈಲ್ಸ್ ಮೇಲಂತೂ ತುಂಬ ಚೆನ್ನಾಗಾಗತ್ತೆ, ಹಾಗೆ ಶೈನಿಂಗ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಇದೇ ಒಂದು ಲಿಕ್ವಿಡಲ್ಲೇ ಕಂಪ್ಲೀಟ್ ಅಡುಗೆ ಮನೆ ಟೈಲ್ಸನ್ನು ಕ್ಲೀನ್ ಮಾಡೋದು. ವೇಸ್ಟ್ ಅಂತ ಬಿಸಾಕೋ ಬದಲು ಅದರಿಂದನೂ ನಾವು ಈ ರೀತಿ ಯೂಸ್ ಮಾಡ್ಕೋಬೋದು. ಅದು ನಾವು ಹೊರಗಡೆ ತರುವಂಥ ಲಿಕ್ವಿಡ್ ಏನಿರುತ್ತೆ ಅದಕ್ಕಿಂತ ಖಂಡಿತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಈ ರೀತಿ ಎಲ್ಲ ಉಜ್ಜಿ ಆದಮೇಲೆ ಚೆನ್ನಾಗಿ ಬಟ್ಟೆನ ಹಿಂಡಿಬಿಟ್ಟು ಒರೆಸಿ, ನೀಟಾಗಿ ಕ್ಲೀನಾಗೋಗುತ್ತೆ. ಅಡುಗೆ ಮನೆಯಲ್ಲಿರುವಂಥ ಒಂದು ಬಾಕ್ಸ್ಗಳೆಲ್ಲ ಏನಿರುತ್ತೆ ಕಂಟೈನರ್ಸು, ಅದ್ರ ಮೇಲೆ ಇರುವಂಥ ಮುಚ್ಚಳದ ಮೇಲೆ ಬೇಗ ಜಿಡ್ಡು ಕೂತ್ಕೊಳ್ಳುತ್ತೆ. ಯಾವಾಗಲೂ ಇದನ್ನು ತೊಳ್ಕೊಂಡು ಕೂತ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಈ ರೀತಿ ಲಿಕ್ವಿಡನ್ನು ಸ್ವಲ್ಪ ಅದ್ರ ಮೇಲೆ ಹಾಕಿಬಿಟ್ಟು ನೋಡಿ, ಈ ರೀತಿ ಬಟ್ಟೆನಲ್ಲಿ ಒರೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ಅದ್ರ ಮೇಲೆ ಇರೋ ಏನೇ ಜಿಡ್ಡಿದ್ರೂ ಹೋಗುತ್ತೆ, ಹಾಗೆ ಶೈನಿಂಗಾಗೂ ಇರುತ್ತೆ. ಕಂಪ್ಲೀಟ್ ಕಂಟೈನರ್ಸ್ ನಾನು ಈ ಒಂದು ಪ್ಲಾಸ್ಟಿಕ್ ಇರ್ಬೋದು, ಸ್ಟೀಲ್ದಿರ್ಬೋದು, ಎಲ್ಲದನ್ನು ಇದೇ ಒಂದು ಲಿಕ್ವಿಡ್ನ ಆ ಮುಚ್ಚಳದ ಮೇಲೆ ಅಂದರೆ ಕ್ಯಾಪ್ಗಳ ಮೇಲೆ ಹಾಕ್ಬಿಟ್ಟು ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ, ಜಿಡ್ಡೆ ಇರೋದಿಲ್ಲ. ಯಾವಾಗಲೂ ಅಡುಗೆ ಮನೆಯನ್ನು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ಆವಾಗವಾಗ ನಾವು ಬಾಕ್ಸ್ಗಳನ್ನ ತೆಗೆದು ತೆಗೆದು ತೊಳೆಯೋದು ಕಷ್ಟ ಆಗುತ್ತಲ್ವ, ಹಾಗಾಗಿ ಅಡುಗೆ ಮನೇಲಿ ಅಷ್ಟೇ ಅಲ್ಲ, ಇದನ್ನು ನಾವು ಬಾತ್ರೂಮು, ಟಾಯ್ಲೆಟಲ್ಲೂ ಸಹ ಕ್ಲೀನಿಂಗಿಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಮಿರರ್ಗಳೇನಿರುತ್ತೆ ತುಂಬ ಕರೆ ಆಗಿರುತ್ತಲ್ಲ, ಅಂಥ ಒಂದು ಕರೆನ ಈಸಿಯಾಗಿ ತೆಗ್ ತೆಗಿಬೋದು. ಅಂದರೆ ತುಂಬ ಸಾಲ್ಟ್ ವಾಟರ್ ಸ್ಟೈನ್ಸ್ ರೀತಿ ಏನಾದರೂ ಆಗಿದ್ದರೆ ಆ ಮಿರರ್ಗಳ ಮೇಲೆ ನೋಡಿ, ಈ ರೀತಿ ನಾವು ಆ ಲಿಕ್ವಿಡನ್ನು ಸ್ವಲ್ಪ ಹಾಕಿಬಿಟ್ಟು ಕೈಯಲ್ಲೇ ನಾನು ರಬ್ ಮಾಡ್ತಾಯಿದ್ದೀನಲ್ಲ, ನೀವೊಂದು ಬಟ್ಟೆ ತೊಗೊಂಡು ಒರೆಸಿದ್ರೂ ಸಾಕಾಗತ್ತೆ, ನೀಟಾಗಿ ಹೋಗುತ್ತೆ. ನಿಮಗೇನಾದರೂ ತುಂಬ ಕರೆ ಇತ್ತು ಅಂದರೆ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡಿ, ಅದಾದಮೇಲೆ ಬಟ್ಟೆ ತೊಗೊಂಡು ಒರೆಸಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇದಿಷ್ಟೇ ಅಲ್ಲ, ಬಾತ್ರೂಮಲ್ಲಿ ಇರುವಂಥ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಇರ್ಬೋದು, ಟೈಲ್ಸ್ ಇರ್ಬೋದು, ಹಾಗೆ ಕಿಟಕಿಗಳೇನಾದರೂ ಇದ್ದರೆ ಅದನ್ನು ಸಹ ಈ ಲಿಕ್ವಿಡಲ್ಲೇ ಕ್ಲೀನ್ ಮಾಡ್ಕೋಬೋದು. ನೋಡಿ, ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಮೇಲೂ ಅಷ್ಟೇ ಸ್ವಲ್ಪ ಈ ರೀತಿ ಈ ಲಿಕ್ವಿಡನ್ನು ಹಾಕಿಬಿಟ್ಟು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಹ್ಯಾಂಡ್ ವಾಶ್ ಮಾಡೋವಂಥ ಬೇಸಿನ್ ಇರ್ಬೋದು, ಕಂಪ್ಲೀಟ್ ಟೈಲ್ಸ್ ಏನಿರುತ್ತೆ ಅದನ್ನೆಲ್ಲನೂ ನಾವು ಇದರಲ್ಲೇ ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಬಾತ್ರೂಮಲ್ಲಿ ಯೂಸ್ ಮಾಡೋವಂಥ ಬಕೆಟು, ಮಗ್ಗು ಎಲ್ಲ ಏನಾದರೂ ತುಂಬ ಸ್ಟೈನ್ಸ್ ಆಗಿದ್ದರೆ, ಕಲೆಗಳಾಗಿದ್ದರೆ ಆ ಕರೆಗಳನ್ನು ಕ್ಲೀನ್ ಮಾಡೋದಕ್ಕೆ ಅಥವಾ ಬಕೆಟನ್ನು ಕ್ಲೀನ್ ಮಾಡಲಿಕ್ಕೆ, ಮಗ್ಗನ್ನು ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ಫಾಸ್ಟಾಗಿ ಕ್ಲೀನ್ ಮಾಡ್ಕೋಬೋದು. ಖಂಡಿತ ನಿಮಗೆ ಇಷ್ಟ ಆಗುತ್ತೆ, ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ದುಡ್ಡು ಕೊಟ್ಟು ತರೋದಕ್ಕಿಂತ ನಾವು ಮನೆಯಲ್ಲಿಯೇ ಈ ರೀತಿ ಮಾಡ್ಬೋದು. ಎಲ್ಲರೂ ನಿಂಬೆಹಣ್ಣನ್ನು ಬಳಸೇ ಬಳಸ್ತೀವಿ. ಸಿಪ್ಪೆಗಳನ್ನು ಬಿಸಾಕೋ ಬದಲಾಗಿ ಬಿಸಾಕೋಕ್ಕೂ ಮುಂಚೆ ಈ ರೀತಿ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೇ ರೀತಿ ನಾನು ಕಂಪ್ಲೀಟ್ ಟೈಲ್ಸನ್ನು ಸಹ ಕ್ಲೀನ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ನನ್ನ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆಗಿದರೆ.